ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಅಂಗನವಾಡಿಯಲ್ಲಿ ಕೊಡುವಂತಹ ಪುಷ್ಟಿ ಪೌಡರಿಂದ ರೊಟ್ಟಿ ಮಾಡಿ ತೋರಿಸ್ತೀನಿ. ಇದು 6 ತಿಂಗಳ ನಂತರ, ಅಂದರೆ 6 ತಿಂಗಳ ಆಗಿರಬೇಕು ಅಂಥ ಮಕ್ಕಳಿಗೆ ಗಂಜಿ ಮಾಡಿ ಕೊಡಬೇಕು. 3 ವರ್ಷದ ಒಳಗಿನ ಮಕ್ಕಳಿಗೂ ಕೊಡ್ತಾರೆ. ಅವರಿಗೆ ರೊಟ್ಟಿ ಈ ರೀತಿ ರೊಟ್ಟಿ ಮಾಡಿ ಕೊಟ್ಟರೆ ತಿಂತಾರೆ ಅವರು. ತುಂಬಾ ಆರೋಗ್ಯಕರವಾದ ಪುಷ್ಟಿ ಪೌಡರ್ ಅಂತ ಹೇಳ್ಬೋದು. ಹಾಗೆ ಚಿಕ್ಕ ಮಕ್ಕಳ ತಾಯಿಂದಿರು ಕೂಡ ತಿನ್ನಬೇಕು ಇದನ್ನು. ಇದರಲ್ಲಿ ಎಲ್ಲ ರೀತಿಯ ಅಂಶಗಳು ಇದೆ. ಹಾಗಾಗಿ ಚಿಕ್ಕ ಮಕ್ಕಳ ತಾಯಿನೂ ತಿನ್ನಬೇಕು, ಮಕ್ಕಳು ಕೂಡ ತಿನ್ನಬೇಕು. ನಾನಾ ರೀತಿಯಲ್ಲಿ ಇದನ್ನು ಮಾಡ್ಬೋದು. ಓಕೆನಾ? ನಾನಿವತ್ತು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ನಂತರ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಪುಷ್ಟಿ ಪೌಡರನ್ನು ಹಾಕ್ತಾಯಿದ್ದೀನಿ. ನಮಗೆ ನಾವು ಎಷ್ಟು ರೊಟ್ಟಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನೊಂದು ಸ್ವಲ್ಪ ಹಾಕ್ತೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಪುಷ್ಟಿ ಪೌಡರು ಸ್ವಲ್ಪ ತರಿ ತರಿ ಇದೆ, ರೊಟ್ಟಿ ಬಡಿಲಿಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು. ಅದಕ್ಕೆ ನಾನು ಅಕ್ಕಿ ಹಿಟ್ಟು, ನೈಸಾಗಿರುವ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ತೀನಿ. ಹಾಕದೇ ಇದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಈಗ ಬೇರೆ ಮತ್ತೇನು ಬೇಡ. ಈ ರೀತಿ ಮಾಡಿದಾಗ ಒಂದು ರೀತಿ ತುಂಬ ಘಮ ಬರುತ್ತೆ. ಅಂದರೆ ಈರುಳ್ಳಿ ಹಾಕ್ತೀವಿ ಅಲ್ವಾ, ಹಸಿಮೆಣಸಿನ್ಕಾಯಿ ಹಾಕ್ತೀವಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ತಿನ್ನುವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತಿನ್ನಬೇಕು. ಓಕೆನಾ? ತುಂಬ ಚೆನ್ನಾಗಿರುತ್ತೆ ಬೆಲ್ಲ ಮತ್ತು ತುಪ್ಪ. ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿರುತ್ತೆ. ಇದರಲ್ಲಿ ನಾನಾ ರೀತಿಯ ಧಾನ್ಯಗಳಿಂದ ಮಾಡಿರೋದು ಆಗಿರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ತಿನ್ಬೋದು. ಓಕೆನಾ? ಹಾಗೆ ಹಿಟ್ಟನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದಬೇಕು. ಚೆನ್ನಾಗಿ ನಾದ್ಕೋಬೇಕು. ಈಸಿಯಾಗಿ ನಾವು ಮಾಡ್ಬೋದು. ಇದು ನೋಡಿ, ಪುಷ್ಟಿ ಪೌಡರ್ ಈ ರೀತಿ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಗಂಜಿ ಮಾಡಿ ಕುಡಿಸಬೇಕು 2 ಅಥವಾ 3 ಟೈಮು. ನಂತರ 1-2 ವರ್ಷದ ಒಳಗಿನ ಮಕ್ಕಳಿಗೂ ಕೂಡ ಗಂಜಿ ರೀತಿಯಲ್ಲಿ ಕೊಡ್ತಾ ಹೋಗಬೇಕು. ಕೆಲವೊಂದು ಟೈಮು ಈ ರೀತಿ ರೊಟ್ಟಿಯನ್ನು ಮಾಡಬೇಕು. ಓಕೆನಾ? ಹಾಗೆ ಚೆನ್ನಾಗಿ ಇದನ್ನು ನಾದ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ನಂತರ ಈಗ ರೊಟ್ಟಿಯನ್ನು ಬಡಿತಾ ಇದ್ದೀನಿ. ಈ ರೀತಿ ರೊಟ್ಟಿಯನ್ನು ಬಡಿಬೇಕು ಅಂದರೆ ಈಸಿಯಾಗಿ ಬರುತ್ತೆ. ಕೈಗಂಟೋದು ಮಾಡೋದು ಈ ರೀತಿ ಏನೂ ಆಗಲ್ಲ. ಹಿಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಾಳೆ ಎಲೆ ಇಟ್ಕೊಂಡು ಬಡಿತಾ ಇದ್ದೀನಿ. ಬಾಳೆ ಎಲೆಯಲ್ಲಿ ಮಾಡಿರೋ ರೊಟ್ಟಿ ಇರ್ಬೋದು, ಏನೇ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ತುಂಬ ಘಮ ಬಂದಿರುತ್ತೆ. ಆಯಿತು ನೋಡಿ, ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡಕ್ಕೆ ನಾವು ಮಾಡ್ಕೋಬೋದು. ಹಾಗಿದೆ ಈ ಹಿಟ್ಟು. ಇದರಲ್ಲಿ ಎಲ್ಲ ರೀತಿಯದ್ದು ಇದೆ, ಅಕ್ಕಿ ಕೂಡ ಇದೆ. ಸ್ವಲ್ಪ ತರಿ ತರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ರೊಟ್ಟಿಯನ್ನು ಹಾಕ್ತಾಯಿದ್ದೀನಿ. ಇದು ಸಣ್ಣ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
ದೊಡ್ಡ ಫ್ಲೇಮ್ ಮಾಡಿದರೆ ಏನಾಗುತ್ತೆ, ಸೀದೋಗುತ್ತೆ, ಓಕೆನಾ? ಯಾಕಂದರೆ ಇದು ಎಲ್ಲ ರೀತಿಯ ಧಾನ್ಯ ಇದೆ ಅಲ್ವಾ, ಹಾಗಾಗಿ ನಾವು ಒಂದೇ ಅಕ್ಕಿ ಒಂದೇ ಹಾಕಿ ಮಾಡ್ತೀವಿ ಅಲ್ವಾ, ಅದರಿಂದ ಆದರೆ ಅಷ್ಟೇನು ಅಂದರೆ ಗಟ್ಟಿಗಟ್ಟಿಯಾಗಿ ಬರುತ್ತೆ, ಅದು ಸೀದೋಗೋದು ತುಂಬ ಕಡಿಮೆ. ಹಾಗೆ ಸಣ್ಣ ಫ್ಲೇಮು ಮಾಡ್ಕೋಬೇಕು. ನಂತರ ಸ್ವಲ್ಪ ದೊಡ್ಡ ಫ್ಲೇಮು ಇಟ್ಕೊಂಡು ಈ ರೀತಿ ಬೇಯಿಸಿದರೆ ಆಯಿತು. ತುಂಬ ಚೆನ್ನಾಗಿ ಬೇಯತ್ತೆ, ತುಂಬಾ ಈಸಿ ಇದೆ ಗೊತ್ತಾ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.